ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ, ನಾವಿವತ್ತು ಕೋಲಾರ ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನದ ಬಗ್ಗೆ ತಿಳಿಯೋಣ ಬನ್ನಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ my channel. ಇದು ನಮ್ಮ ಕೋಲಾರ ಜಿಲ್ಲೆಯಿಂದ 12 ಕಿಲೋಮೀಟರ್ ದೂರದಲ್ಲಿ ವಕ್ಕಲೇರಿ ಅನ್ನೋ ಗ್ರಾಮದಲ್ಲಿ ಇರುವ ಮಾರ್ಕಂಡೇಶ್ವರ ದೇವಸ್ಥಾನ ನೋಡ್ಬೋದು. ಸ್ವಲ್ಪ ರೋಡು ಚೆನ್ನಾಗಿಲ್ಲ, ಇಲ್ಲಿಂದ ಸ್ವಲ್ಪ ಚೆನ್ನಾಗಿದೆ ನೋಡ್ಬೋದು. ಫಸ್ಟು ಈ ನಡುವೆ ಇದು ಸಿಮೆಂಟ್ ರೋಡ್ ಹಾಕಿರೋದು. ಸೊ ನೋಡ್ಬೋದು ಈ ಕಡೆಯಿಂದ ಮೆಟ್ಲುಗಳು. ಸೊ ಹತ್ತಿ ಯಾರಾದರೂ ಹೋಗ್ಬೇಕು ಅಂದರೆ ಆ ಥರ ಮೆಟ್ಲುಗಳಿದ್ದಾವೆ ನೋಡಿ. ಈ ಕಡೆ ಗಾಡಿಗಳು ಕಾರೆಲ್ಲ ಹೋಗೋಕ್ಕೆ ರೋಡ್ ನೋಡಿ ಯಾವ ಥರ ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನಾವು ಮೈಸೂರು ಬೆಟ್ಟಕ್ಕೆ ಹೋದಾಗ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದಾಗ ಯಾವ ಥರ ಬೆಟ್ಟ ಹತ್ತಿರೋ ಅದೇ ಥರ ಇರೋದು ಇದು. ಸೊ ನೋಡ್ಬೋದು ಇವಾಗೆಲ್ಲ ರೋಡ್ ಚೆನ್ನಾಗಿದೆ. ಫಸ್ಟ್ ಆರು ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಗಾಡಿಗಳು ಕೂಡ ಕಷ್ಟ ಆಗ್ತಾಯಿತ್ತು. ಜಾಸ್ತಿ ಜನ ಬರೋರೆಲ್ಲ ನಡ್ಕೋದೇ ಬಂದ್ಬಿಡ್ತಾಯಿದ್ರು ಕೆಳಗಡೆ ಗಾಡಿಗಳು ನಿಲ್ಲಿಸ್ಬಿಟ್ಟು. ಸೊ ಇವತ್ತು ಚೆನ್ನಾಗಿದೆ ರೋಡೆಲ್ಲ ಬರ್ಬೋದು ನೋಡಿ, ಮೆಟ್ಲುಗಳೆಲ್ಲ ಇದೇ ಥರ ನಡ್ಕೊಂಡು ಹೋಗೋದು. ಸೊ ನೀವು ಕೋಲಾರ ಸುತ್ತಮುತ್ತ ಯಾರಾದರೂ ಇದ್ದರೆ ಮತ್ತು ಕೋಲಾರ ಕಡೆ ಯಾರಾದರೂ ಟ್ರಿಪ್ ಬಂದಾಗ ಈ ದೇವಸ್ಥಾನಕ್ಕೆ ಬರ್ಬೋದು. ಸೊ ಯಾವ ಥರ ಇದೆ ಅಂತ ಮೇಲಿಂದ ವ್ಯೂಸ್ ಆಗಿರಲಿ, ಪ್ರತಿಯೊಂದು ಆಗಿರಲಿ ಚೆನ್ನಾಗಿರುತ್ತೆ. ಮತ್ತು ಸಂಡೇ ಟೈಮ್ಸ್ ಬರ್ತಾನೆ ಇರ್ತಾರೆ. ಮತ್ತು ಇನ್ನೊಂದು ಇಲ್ಲಿ ಪ್ರೀ ವೆಡ್ಡಿಂಗ್ ಆಗಿರಲಿ, ಫೋಟೋಶೂಟ್ ಆಗಿರಲಿ, ಫೋಟೋಶೂಟ್ ಮಾಡೋಕ್ಕೆಲ್ಲ ಚೆನ್ನಾಗಿರ್ತದೆ. ಸೊ ನೋಡ್ಬೋದು ಯಾವ ಥರ ಇದೆ ಅಂತ. ಇನ್ನು ಸ್ವಲ್ಪ ಮುಂದೆ ಸ್ವಲ್ಪ ಬಂತು ದೇವಸ್ಥಾನ, ಇನ್ನೇನು ಸ್ವಲ್ಪ ಮುಂದೆ ಹೋದರೆ ನಿನ್ನ ದೇವಸ್ಥಾನ ಬರುತ್ತೆ. ಸೊ ನೋಡಿ, ಫೈನಲಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ಟವರೆಲ್ಲ ಇದೆ ಇಲ್ಲಿ. ಸೊ ದೇವಸ್ಥಾನ ಹಿಂಭಾಗ ಒಂದು ಟವರು, ಯಾವುದೋ ಏರ್ಟೆಲ್ಲ BSNL ಯಾವುದೋ ಗೊತ್ತಿಲ್ಲ. ಸೊ ದೇವಸ್ಥಾನ ಹಿಂದೆ ಸ್ವಲ್ಪ ಬಂದುಬಿಟ್ಟು ಮುಂದೆ. ಸೊ ಹೇಳಿದ್ನಲ್ಲ, ಸೊ ಮೇಲೆ ಬಂದಾಗೆಲ್ಲ ಜನ ಇರ್ತಾರಂತ ನೋಡಿ, ಯಾರೋ ಕೂತ್ಕೊಂಡಿದ್ದಾರೆ, ಕಾರುಗಳೆಲ್ಲ ಬಂದಿದ್ದಾವೆ. ಸೊ ಇದೇ ನಮ್ಮ ಮಾರ್ಕಂಡೇಶ್ವರ ದೇವಸ್ಥಾನ. ಸೊ ಆ ಕಾಲದಲ್ಲಿ ಕಟ್ಟಿರೋದು ಯಾವ ಥರ ಇದೆ ಅಂತ ನೋಡಿ. ಕೇವಲ ಎಷ್ಟು ಆ ಕೋಲಾರಿಂದ 12 ಕಿಲೋಮೀಟ್ರ್ ಅಷ್ಟೇ, ಒಂದು ಹಾಫ್ ಆನ್ ಅವರ್ ಜರ್ನಿ ಇಲ್ಲ 40 ಮಿನಿಟ್ಸ್ ಜರ್ನಿ ಮಾಡಿದ್ರೆ ಈ ದೇವಸ್ಥಾನಕ್ಕೆ ಬರ್ತೀವಿ. ಸೊ ನೋಡಿ ವ್ಯೂಸ್ ನೋಡಿ, ವ್ಯೂ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿಗೆಲ್ಲ ಬರ್ತಾನೆ ಇರ್ತಾರೆ, ಗಾಡಿಗಳು ಟ್ರೈಕ್ ಬರ್ತಾನೆ ಇರ್ತಾರೆ ನೋಡಿ. ಹೇಳಿದ್ನಲ್ಲ, ಫೋಟೋ ಶೂಟ್ ಮಾಡೋಕ್ಕಾಗಿರಲಿ, ಪ್ರೀ ವೆಡ್ಡಿಂಗ್ ಮಾಡೋಕ್ಕಾಗಿರಲಿ ಬರ್ತಾನೆ ಇರ್ತಾರೆ. ದೇವಸ್ಥಾನ ನೋಡ್ಬೋದು, ಒಳಗಡೆ ಅಂತೂ ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ಕಟ್ಟಿರೋ ದೇವಸ್ಥಾನ ಸರ ಎಲ್ಲ ಚೆನ್ನಾಗೇ ಇರ್ತವೆ. ಸೊ ವ್ಯೂಸ್ ನೋಡಿ ಯಾವ ಥರ ಇದೆ ಅಂತ. ಸೊ ಇದು ನಮ್ಮ ಮಾರ್ಕಂಡೇಶ್ವರ ದೇವಸ್ಥಾನ ನೋಡಿ ಯಾವ ಥರ ಇದೆ ಅಂತ. ಸೊ ಗೋಪುರ ಆಗಿರಲಿ ಅವಾಗ ಕಟ್ಟಿರೋದು.
ಸೊ ಚಪ್ಪಲಿಗಳೆಲ್ಲ ಇಲ್ಲೇ ಬಿಟ್ಬಿಟ್ಟಿದ್ದಾರೆ. ಸೊ ನೋಡಿ ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಹಳೆ ಕಾಲದಲ್ಲಿ ಹೇಳಿದ್ನಲ್ಲ, ಹಳೆ ಕಾಲದಲ್ಲಿ ಯಾವ ಥರ ಕಟ್ಟಿರ್ತಾರಂತ. ಸೊ ಕೆತ್ತನೆಗಳಾಗಿರಲಿ, ಸೊ ಹಳೆ ಕಾಲದಲ್ಲಿ ಕಟ್ತಾ ಬಂದು ಇವಾಗೆಲ್ಲ ನಾವೆಲ್ಲ ಕಟ್ಟೋಕ್ಕಾಗಲ್ಲ ಬಿಡಿ. ಸ್ವಾಗತ. ಸೊ ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು, ಯಾರೋ ಬಂದಿದ್ದಾರೆ, ಯಾರೋ ಬ್ಲಾಗ್ ಮಾಡ್ತಾಯಿದ್ದಾರೆ ಅವರು. ಬ್ಲಾಗರ್ ಒಬ್ಬರು ಬಂದಿದ್ದಾರೆ. ಸೊ ನೋಡಿ, ಇದು ದೇವಸ್ಥಾನ ಒಳಗಡೆ ಇರೋದು ಯಾವ ಥರ ಇದೆ ಅಂತ. ಸೊ ಈ ದೇವಸ್ಥಾನ ಒಳಗಡೆ ಒಂದು ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ದಾವೆ. ಸೊ ಆ ಸುತ್ತ ದೇವಸ್ಥಾನ ಸುತ್ತ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಕೂಡ ಇದಾವೆ ಇಲ್ಲೆಲ್ಲ. ಸೊ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಇನ್ಸೈಡ್ ಒಳಗಡೆ ಬಂದಾಗ ಈ ಥರ ಇರುತ್ತೆ. ಮತ್ತು ಫ್ಯಾಮ್ಲಿಗಳೆಲ್ಲ ಬರ್ತಾನೆ ಇರ್ತವೆ ಇಲ್ಲಿ ಪೂಜೆ ಗೀಜೆ ಮಾಡೋಕ್ಕೆ ಎಲ್ಲ. ಸೊ ಜಾಸ್ತಿ ಜನ ಬರ್ತಾರೆ. ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ ಅನಿಸುತ್ತೆ. ಸೊ ಇವತ್ತು ನಾನು ಸಂಡೇ ಅಲ್ವಾ, ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ, ಎಲ್ಲ ಬೇರೆ ಕಡೆ ಎಲ್ಲ ಹೊರಟೋಗಿದ್ದಾರೆ. ಸೊ ನೋಡ್ಬೋದು ನಂದಿ, ಜೈ ಶ್ರೀರಾಮ್. ಸೊ ನಂದಿ ನೋಡ್ಬೋದು. ಸೊ ಬನ್ನಿ ನನಗೆ ಒಳಗಡೆ ಹೋಗೋಣ. ಸೊ ಯಾರೋ ಬೈತಾರೋ ಇಲ್ಲ ಗೊತ್ತಿಲ್ಲ, ಬೈದರು ಬೈಸ್ಕೋಬೇಕಷ್ಟೇ. ಇಲ್ಲ ಫಸ್ಟು ಪೂಜಾರಿ ಕೇಳೋಣ, ವೀಡಿಯೋ ಗಿಡಿಯೋ ಮಾಡೋಕ್ಕೆಲ್ಲ ಪರ್ಮಿಷನ್ ಐತೆ ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ. ಸೊ ನೋಡಿ ಒಳಗಡೆ ದೇವಸ್ಥಾನದ ಒಳಗಡೆ ಯಾವ ಥರ ಕೆತ್ತನೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ದೇವಸ್ಥಾನ ಇದೆ ನೋಡಿ, ದೇವಸ್ಥಾನ ಒಳಗಡೆ ಇನ್ನು ಸೊ ಪೂಜಾರಿ ಇದ್ದಾರೆ, ವಿಗ್ರಹ. ಸೊ ಇದು ನಮ್ಮ ಮಾರ್ಕಂಡೇಶ್ವರ ದೇವಸ್ಥಾನ ಯಾವ ಥರ ಇದೆ ಅಂತ ಶಿವಲಿಂಗ ನೋಡ್ಬೋದು. ಸೊ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದೊಂದು ಅತ್ಯಂತ ಪ್ರಸಿದ್ಧವಾದ ದೇವಸ್ಥಾನ. ಸೊ ಈ ದೇವಸ್ಥಾನ ಶಿವನ ದೇವಸ್ಥಾನ ನೋಡಿ, ಪೂಜಾರಿ ಇದ್ದಾರೆ. ಸೊ ಪರ್ಮಿಷನ್ ತಗೊಂಡಿದ್ದೀವಿ, ಸ್ವಲ್ಪ ವೀಡಿಯೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಜಾತ್ರೆಗಳು ನಡೆದಾಗಂತೂ ಜನ ಮಾತ್ರ ತುಂಬಾ ಇರ್ತಾರೆ. ಸೊ ಕಲ್ಲಿನ ಕೆಲೆಗಳು ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ ನೋಡ್ಬೋದು. ಸೊ ದೇವಸ್ಥಾನಕ್ಕೆ ಬಂದಾಗ ಯಾರು ಗೋಡೆಗಳ ಮೇಲೆ ಗೀಚೋದಾಗಲಿ ಮಾಡೋಕ್ಕೆ ಹೋಗ್ಬೇಡ್ರಿ. ಸೊ ಆಗಿನ ಕಾಲದಿಂದನೂ ಇಲ್ಲಿ ಜಾಸ್ತಿ ನಂಬಿಕೆಗಳಿದ್ದಾವೆ. ಸೊ ನೋಡ್ಬೋದು, ನಾನು ಹೇಳಿದ್ನಲ್ಲ ದೇವಸ್ಥಾನ ಸುತ್ತ ಹೋದ್ರೂ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಕಾಣಿಸುತ್ತೆ ಅಂತ. ಸೊ ಬನ್ನಿ ಇವಾಗ ದೇವಸ್ಥಾನ ಒಂದು ರೌಂಡ್ ಆಗ್ಬಿಡೋಣ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ನೋಡ್ಬೋದು ಕಲ್ಲು ಕೆತ್ತನೆ ಯಾವ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಕೆತ್ತನೆಗಳು ಯಾವ ಥರ ಇದೆ ಅಂತ. ಹಳೆ ಕಾಲದ ದೇವಸ್ಥಾನನೇ ಚೆನ್ನಾಗಿದೆ. ಸೊ ಗಲೀಜು ಮಾಡೋಕೆ ಹೋಗ್ಬೇಡ್ರಿ, ಯಾರೇ ಬಂದ್ರೂ ಅಷ್ಟಿಲ್ಲ ಜಾಸ್ತಿ ಗಲೀಜು ಮಾಡೋಕೆ ಹೋಗ್ಬೇಡ್ರಿ. ಬನ್ನಿ ದೇವಸ್ಥಾನ ನೋಡಿ ಹೋಗಿ. ಫ್ರೀ ವೆಡ್ಡಿಂಗ್ ಅಂತೂ ಇಲ್ಲಿ ಮಸ್ತ್ ಇರುತ್ತೆ ಫ್ರೀ ವೆಡ್ಡಿಂಗ್ ಎಲ್ಲ. ಮತ್ತು ಈ ದೇವಸ್ಥಾನ ಕೇಳಿದ್ನಲ್ಲ, ಮೆಟ್ಲುಗಳಿಂದ ಬರ್ಬೋದು ಮತ್ತು ನಡ್ಕೊ ಬರೋರೆಲ್ಲ. ಸೊ ನೋಡಿ ಈ ಥರ ಸ್ವಲ್ಪ ದೂರದಿಂದ ನಡ್ಕೊ ಬರ್ಬೋದು, ಕೆಳಗಡೆಯಿಂದ ನೋಡಿ ಸ್ಟೆಪ್ಸ್ ಈ ಥರ ಇದ್ದಾವೆ, ಪ್ರತಿ ಕಡೆಯೂ ಅಷ್ಟೇ ಸ್ಟೆಪ್ಸ್ ಇದ್ದಾವೆ, ಆರಾಮಾಗಿ ನಡ್ಕೊ ಬರ್ಬೋದು, ಏನೂ ಪ್ರಾಬ್ಲಮ್ಸ್ ಏನಿಲ್ಲ. ಸೊ ನಡ್ಕೊ ಬರೋರು ನಡ್ಕೊ ಬರ್ತಾರೆ, ಗಾಡಿದಲ್ಲಿ ಬರೋರು ನಡಿಯೋಕ್ಕಾಗಲ್ಲ ಅನ್ನೋರು ಗಾಡಿದಲ್ಲಿ ಬರ್ಬೋದು.
ಸೊ ಈ ವ್ಯೂ ನೋಡಿ, ಸುತ್ತು ಬೆಳಗಿನ ಜಾವ ನೋಡೋಕ್ಕಂತೂ ಮಸ್ತ್ ಇರ್ತದೆ ನೋಡಿ, ವ್ಯೂಸ್ ನೋಡಿ. ಮತ್ತು ಅಲ್ಲಿರೋದು ಬಿಳಿಗಿರಿ ಬೆಟ್ಟ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನಮ್ಮ ಜೈ ಶ್ರೀರಾಮ್ ಹನುಮಾನ್ ದೇವಸ್ಥಾನ ಇರೋದು. ಇಷ್ಟು ನಮ್ಮ ಕೋಲಾರ ಕ್ಷೇತ್ರದಲ್ಲಿರುವ ಶ್ರೀ ಮಾರ್ಕಂಡೇಶ್ವರ ದೇವಸ್ಥಾನದ ಬಗ್ಗೆ.